Rajanna Kranti meeting, CM ಮತ್ತು ಟೀಮ್ನಿಂದ november kranti meeting. ಇಂದು ಶಾಸಕ kn Rajanna ನಿವಾಸದಲ್ಲಿ ಔತಣಕೂಟವನ್ನ ಏರ್ಪಾಡು ಮಾಡಲಾಗಿದೆ. ಸಿಎಂ ಮತ್ತು ಟೀಮ್ನಿಂದ november kranti ಮೀಟಿಂಗ್ ಮಾಡಲಾಗ್ತಾ ಇದೆ. ಇಂದು ಶಾಸಕ kn Rajanna ನಿವಾಸದಲ್ಲಿ ಔತಣಕೂಟವನ್ನ ಏರ್ಪಾಡು ಮಾಡಲಾಗಿದೆ. ಈ ಒಂದು ಔತಣಕೂಟದಲ್ಲಿ cm siddaramaiah ಅವರು ಕೂಡ ಭಾಗಿಯಾಗಲಿದ್ದಾರೆ. ತುಮಕೂರಿನ kn Rajanna ನಿವಾಸದಲ್ಲಿ ಔತಣಕೂಟ ನಡೆಯುತ್ತೆ. ಡಿನ್ನರ್ ಮೀಟಿಂಗ್ ನಲ್ಲಿ ನಡೆಯುತ್ತಾ ನಾಯಕತ್ವದ ಚರ್ಚೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. dk Shivakumar ವಿರುದ್ಧ ಸಿದ್ದರಾಮಯ್ಯ ಬಣ ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸಿಎಂಗೋಸ್ಕರ ಔತಣಕೂಟ ಆಯೋಜಿಸಿರುವ kn Rajanna ಔತಣಕೂಟದಲ್ಲಿ ಸಿದ್ದರಾಮಯ್ಯ ಆಪ್ತ ಸಚಿವರು ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಸಂಪುಟ ಪುನರ್ರಚನೆ ಸೇರಿ ಹಲವು ವಿಚಾರಗಳ ಬಗ್ಗೆ ಈ ಒಂದು ಡಿನ್ನರ್ ಮೀಟಿಂಗ್ ನಲ್ಲಿ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಸಿಎಂ ತುಮಕೂರು ಪ್ರವಾಸವನ್ನ ಕೈಗೊಂಡಿದ್ದಾರೆ. ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ ಈ ಒಂದು ಸಿಎಂ ತುಮಕೂರು ಪ್ರವಾಸ. ಸಿಎಂ ಮತ್ತು ಟೀಮ್ನಿಂದ november kranti ಮೀಟಿಂಗ್ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಮೂಡ್ತದೆ. ಯಾಕೆಂತಂದ್ರೆ ಡಿನ್ನರ್ ಅನ್ನ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಡಿನ್ನರ್ ಹಿನ್ನೆಲೆ ಏನು? ಈಗ ರಾಜಕಾರಣಿಗಳೆಲ್ಲರೂ ಕೂಡ ಒಟ್ಟಿಗೆ ಸೇರ್ತಾರೆ ಅಂತಂದ್ರೆ ಕೇವಲ ಊಟ ಮಾಡ್ಕೊಂಡು ಹೋಗೋದಿಲ್ಲ, ಅದ್ರ ಜೊತೆಗೆ ಈಗ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಅದರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡ್ತಾರೆ. ಮುಖ್ಯವಾಗಿ ನಾಯಕತ್ವ ವಿಚಾರ, ಈ ಒಂದು ನಾಯಕತ್ವ ವಿಚಾರವಾಗಿ ಬಹಳ ಚರ್ಚೆಗೆ ಗ್ರಾಸ ಆಗಿದೆ. ಹಾಗಾಗಿ ಆ ಒಂದು ವಿಚಾರವಾಗಿಯೂ ಕೂಡ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸದ್ಯಕ್ಕೆ ಡಿನ್ನರ್ ಮೀಟಿಂಗ್ ಅನ್ನು ಆಯೋಜನೆ ಮಾಡಿದ್ದಾರೆ kn Rajanna ಅವರು. ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಒಂದು ಡಿನ್ನರ್ ಮೀಟಿಂಗ್ ನಲ್ಲಿ ಏನೆಲ್ಲ ವಿಚಾರಗಳು ಚರ್ಚೆ ಆಗಬಹುದು? ಯಾಕೆಂತಂದ್ರೆ ರಾಜಕಾರಣಿಗಳು ಒಟ್ಟಿಗೆ ಸೇರಿದ್ರೆ ತಮ್ಮ ಪಕ್ಷದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅದರ ಬಗ್ಗೆ ಸರ್ವೇ ಸಾಮಾನ್ಯವಾಗಿ ಚರ್ಚೆ ಮಾಡ್ತಾರೆ. ಈ ಒಂದು ಡಿನ್ನರ್ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಮಾಡ್ತಾರೆ ದೀಪಾ?
ಸಾಹಿತ್ಯ, ಇವತ್ತು ಮಧ್ಯಾಹ್ನ ಏನು cm siddaramaiah Kyathsandra Rajanna ಮನೆಗೆ ಹೋಗ್ತಾ ಇರುವಂತಹದ್ದು. ತುಮಕೂರಲ್ಲಿ ಸಿಎಂ ಕಾರ್ಯಕ್ರಮ ಒಂದೆರಡು ಇದ್ದಾವೆ, ಹಾಗಾಗಿ ಹೋಗ್ತಾರೆ ಅನ್ನುವಂತಹದ್ದಿತ್ತು. ಆದ್ರೆ ಈ ಒಂದು ಅಂದ್ರೆ ಕಬ್ಬು ಬೆಳೆಗಾರರ ಗದ್ದಲ ಜಾಸ್ತಿ ಆದ ಹಿನ್ನೆಲೆಯಲ್ಲಿ ಬೆಳಗಿನ ಕಾರ್ಯಕ್ರಮಗಳನ್ನ ರದ್ದು ಮಾಡಿಕೊಂಡು ಮಧ್ಯಾಹ್ನ 2 ಗಂಟೆಯ ನಂತರದಲ್ಲಿ ಹೋಗ್ತಾರೆ ಅನ್ನುವಂತ ಮಾಹಿತಿ ಇದೆ. ಅಧಿಕೃತ ಟಿಪಿಯು ಕೂಡ ಇದೆ. ಇದರ ಜೊತೆಗೆ ಸಹಜವಾಗಿ ಸಿದ್ದರಾಮಯ್ಯ ಅವರು ರಾಜಣ್ಣ ಸಚಿವ ಸ್ಥಾನದಿಂದ ಕೆಳಗಿಳಿದ ಬಳಿಕ ಹೋಗ್ತಾ ಇರುವಂತಹದ್ದು ಅವರ ಮನೆಗೆ ಮೊದಲನೇ ಬಾರಿಗೆ. ಜೊತೆಗೆ ಅವರು ಕೂಡ ಮೊದಲನೇ ಬಾರಿಗೆ ಅಂದ್ರೆ ತಮ್ಮ ಏನು ಸಚಿವ ಸ್ಥಾನ ಕಳೆದುಕೊಂಡ ಬಳಿಕ ಮೊದಲ ಬಾರಿಗೆ ಡಿನ್ನರ್ ಮೀಟಿಂಗ್, ಲಂಚ್ ಮೀಟಿಂಗ್ ಅನ್ನ ಇಟ್ಕೊಂಡಿರುವಂತಹದ್ದು. ಕೆಲ ಆಯ್ದ ಸಚಿವರುಗಳು ಮತ್ತು ಶಾಸಕರು ಮಾತ್ರ ಈ ಒಂದು ಲಂಚ್ ಮೀಟಿಂಗ್ ಅಲ್ಲಿ ಭಾಗಿಯಾಗ್ತಿದ್ದಾರೆ. ಸಹಜವಾಗಿ ನಾಯಕತ್ವ ಬದಲಾವಣೆ ಸೇರಿದಂತೆ ರಾಜಣ್ಣ ಅವರನ್ನ ವಾಪಸ್ ತೆಗೆದುಕೊಳ್ಳುವ ಅಂದ್ರೆ ಸಂಪುಟಕ್ಕೆ ವಾಪಸ್ ಕರೆಸಿಕೊಳ್ಳುವಂತಹ ಒಂದಿಷ್ಟು ಮಾತುಕತೆ ಆಗಬಹುದು. ಅದನ್ನು ಹೊರತುಪಡಿಸಿದಂತೆ ಉಳಿದಂತೆ ಪಕ್ಷದಲ್ಲಿ ಆಗ್ತಾ ಇರುವಂತಹ ಒಂದಿಷ್ಟು ಬೆಳವಣಿಗೆಗಳ ಕುರಿತು ಕೂಡ ಚರ್ಚೆ ಆಗುವಂತಹ ಸಾಧ್ಯತೆಗಳಿದೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.